ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೆ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಶುಕ್ರವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ ಹನ್ನೆರಡು ರಾಶಿಗಳ ಫಲವನ್ನು ನಿರ್ಧಾರವನ್ನು ಅಂದರೆ ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಮುಖ್ಯವಾಗಿ ಶುಕ್ರವಾರ ಈ ದಿನ ಅಶ್ವಿನಿ ನಕ್ಷತ್ರ ಇದೆ. ನಿಮ್ಮ ಕಷ್ಟಗಳಿಗೆ ಮೋಕ್ಷವನ್ನು ಕೊಡ್ತಕ್ಕಂಥ ದಿನ. ಯಾಕೆಂದರೆ ಶುಕ್ರವಾರ ಆಷಾಢ ಮಾಸ, ಅದರಲ್ಲೂ ವಿಶೇಷವಾಗಿ ಈ ದಿನ ಕಡೆಯ ಶುಕ್ರವಾರದ ಸಮಯ ಜೊತೆಗೆ ಹಾಗೆ ಇಲ್ಲಿ ನಿಮ್ಮ ಕಷ್ಟ ಕಾರ್ಪಣ್ಯಗಳಿಗೆ ಒಂದು ಮುಕ್ತಿಯನ್ನು ಸಿಗ್ತಕ್ಕಂಥ ಕಾಲ. ನಿಜವಾಗ್ಲೂ ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ಕಾಲ. ಅಶ್ವಿನಿ ನಕ್ಷತ್ರ ಕೇತುವಿನ ನಕ್ಷತ್ರ ಮೋಕ್ಷವನ್ನು ಕೊಡ್ತದೆ. ಯಾವ ಒಂದು ಆಚರಣೆ, ಯಾವ ಒಂದು ದುರ್ಗಾ ದೇವಸ್ಥಾನಕ್ಕೆ ಭೇಟಿ ಮಾಡಬೇಕು, ಯಾವ ರೀತಿ ಭೇಟಿ ಮಾಡಬೇಕು, ಯಾವ ಒಂದು ವಸ್ತುಗಳನ್ನು ತಗೊಂಡೋಗ್ಬೇಕಾಗ್ತದೆ, ಯಾವ ಮಂತ್ರಗಳನ್ನು ಪಠನೆ ಮಾಡಬೇಕಾಗ್ತಕ್ಕಂಥದ್ದಿರುತ್ತೆ. ನಿಜವಾಗ್ಲೂ this is the very precious day. ನಿಮ್ಮ ವೈರ ಅಂದರೆ ವೈರಿಗಳು ಹಾಗೆ ನಿಮ್ಮ ಸಮಸ್ಯೆಗಳಿಗೆ ಒಂದು ತಿಲಾಂಜಲಿಯನ್ನು ಇಡ್ತಕ್ಕಂಥ ಕಾಲ. ಅಫ್ಕೋರ್ಸ್ ನಿಮ್ಮ ಎಲ್ಲ ಕಷ್ಟಗಳು ನಿವಾರಣೆ ಆಗುತ್ತೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲದಿದ್ರೂ ಕೂಡ ಒಂದು ಸನ್ಮಾರ್ಗವನ್ನು ಸಿಗ್ತಕ್ಕಂಥ ಕಾಲ ಈ ದಿನ ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ಕಾಲ ಶುಕ್ರವಾರ. ಮೊದಲು ಈ ದಿನ ಪಂಚಾಂಗವನ್ನು ಪಠಣೆ ಮಾಡೋಣ, ತದನಂತರ ದ್ವಾದಶ ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಶುಕ್ರವಾರ ಈ ದಿನ ಅಷ್ಟಮಿ ತಿಥಿ ಇರ್ತಕ್ಕಂಥದ್ದು ಜೊತೆಗೆ ಬಹಳ ವಿಶೇಷವಾಗಿರ್ತಕ್ಕಂಥ ದಿನ ಕೂಡ. ಕೃಷ್ಣಪಕ್ಷ ಧೃತಿಯೋಗ ಇರ್ತಕ್ಕಂಥದ್ದು, ಕವಳವ ಹಾಗೆ ತೈತುಲ ಕರ್ಣ ಇರ್ತಕ್ಕಂಥ ಸಮಯ. ಚಂದ್ರ ಅಶ್ವಿನಿ ನಕ್ಷತ್ರ ಮೇಷರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಹಾಗೆ ಇವತ್ತಿನ ಕಾಲಮಾನವನ್ನು ವೀಕ್ಷಣೆಯನ್ನು ಮಾಡೋದಾದರೆ ರಾಹುಕಾಲ ಬೆಳಗ್ಗೆ ಹತ್ತು ಗಂಟೆ ಐವತ್ತೆರಡು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೆಂಟು ನಿಮಿಷದವರೆಗೆ. ಹಾಗೆ ಯಮಗಂಡ ಕಾಲ ಇದು ಸಹಿತವಾಗಿ ಮಧ್ಯಾಹ್ನ ಮೂರು ಗಂಟೆ ನಲವತ್ತು ನಿಮಿಷದಿಂದ ಸಂಜೆ ಐದು ಗಂಟೆ ಹದಿನೈದು ನಿಮಿಷದವರೆಗೂ. ಹಾಗೆ ಗುಳಿಕ ಕಾಲ ಬೆಳಗ್ಗೆ ಏಳು ಗಂಟೆ ನಲವತ್ತು ನಿಮಿಷದಿಂದ ಒಂಬತ್ತು ಗಂಟೆ ಹದಿನಾರು ನಿಮಿಷ ಬೆಳಗಿನವರೆಗೂ. ಹಾಗೆ ಇವತ್ತಿನ ದುಷ್ಟ ಮುಹೂರ್ತ ಅಂತ ನೋಡಿದ್ವಿ, ಇದು ಸಹಿತವಾಗಿ ಬೆಳಗ್ಗೆ ಎಂಟು ಗಂಟೆ ಹತ್ತೊಂಬತ್ತು ನಿಮಿಷದಿಂದ ಒಂಬತ್ತು ಗಂಟೆ ಹದಿನಾಲ್ಕು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯು ದೋಷ ಇರ್ತಕ್ಕಂಥದ್ದು ಸಹಿತ ಮಧ್ಯಾಹ್ನ ಒಂದು ಗಂಟೆ ನಲವತ್ತೊಂಬತ್ತು ನಿಮಿಷದಿಂದ ಎರಡು ಗಂಟೆ ನಲವತ್ತ ನಾಲ್ಕು ನಿಮಿಷದವರೆಗೂ. ಸ್ನೇಹಿತರೆ, ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಮೇಷ ರಾಶಿಯಲ್ಲಿ ಅಶ್ವಿನಿ ನಕ್ಷತ್ರದಲ್ಲಿ ಸ್ಥಿತವಾಗಿದ್ದಾರೆ. ಹಾಗಾಗಿ ದ್ವಾದಶ ರಾಶಿಗಳ ಈ ದಿನದ ಫಲಾನುಫಲಗಳು ಹೇಗಿರ್ತಕ್ಕಂಥ ವಿಚಾರಗಳನ್ನು ತಿಳ್ಕೊಳ್ಳೋಣ. ಮೊದಲು ಮೇಷರಾಶಿಯ ಫಲ.
ನೋಡಿ, ಮೇಷರಾಶಿಯವರಿಗೆ ಈ ದಿನ ನೀವೇನಾದರೂ ಆಸ್ತಿ ಮಾರಾಟಕ್ಕೆ ಇಟ್ಟಿದ್ದೀರಿ ಎಂದಾಗ ಸ್ವಲ್ಪ ಮಟ್ಟಿಗೆ ಪುಷಪ್ ಆಗುತ್ತೆ. ಅಂದರೆ ಆ ಒಂದು ವಿಚಾರದಲ್ಲಿ ಏಳಿಗೆ ಸಿಗ್ತಕ್ಕಂಥದ್ದು ಇರ್ತದೆ. ಅಥವಾ ತಾವು ಕ್ರಯಾವಿಕ್ರಯದಾರರಾಗಿದ್ದರೂ ಬಂಡವಾಳವಿಲ್ಲದ ಆಗಿರ್ತಕ್ಕಂಥ ಒಂದು ವಿಚಾರಗಳಲ್ಲಿ ನಿಮಗೆ ಯಶಸ್ಸು ಸಿಗ್ತಕ್ಕಂಥದ್ದು ಇರ್ತದೆ. ಪ್ರೀತಿಯ ವಿಚಾರದಲ್ಲಿ ಮೇಷರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ತೊಡಕುಗಳು ಉಂಟಾಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಆರೋಗ್ಯದ ವಿಚಾರವಾಗಿ ಸ್ವಲ್ಪ ಜಾಗರೂಕರಾಗ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗ್ತದೆ. ಸ್ವಲ್ಪ ಫೈರಿ ನೇಚರಿಂದ ಮಕ್ಕಳೊಟ್ಟಿಗಿನ ಬಾಂಧವ್ಯತೆಯಲ್ಲಿ ಸ್ವಲ್ಪ ಕೊರತೆಗಳು ಉಂ ಉದ್ಭವ ಆಗ್ತದೆ. ಆದರೆ ಕುಜನೊಟ್ಟಿಗೆ ಕೇತುವಿದ್ದಾನೆ. ನೀವು ಇವೆಲ್ಲ ಸ್ವಭಾವತಃ ಇದೆ ಎಂದಾಗ ನಿಯಂತ್ರಣದಿಂದ ವರ್ತನೆಯನ್ನು ಮಾಡಿದ್ದೆ ಆದಲ್ಲಿ ಮೇಷರಾಶಿಯವರಿಗೆಲ್ಲ ನೆಗೆಟಿವ್ಸ್ ಪಾಸಿಟಿವ್ ಆಗ್ತಾ ಬರ್ತದೆ. ತೀಕ್ಷ್ಣವಾಗಿರ್ತಕ್ಕಂಥ ಬುದ್ಧಿ, ಆಧ್ಯಾತ್ಮಿಕವಾಗಿರ್ತಕ್ಕಂಥ ಬುದ್ಧಿ, ಇವೆಲ್ಲವನ್ನು ಈ ದಿನ ಅಳವಡಿಕೆ ಮಾಡಿಕೊಂಡ್ರೆ ನಿಮಗೆ ಯೂಶಲಿ ಒಂದು ಸಾಧನೆ ಮಾಡ್ತಕ್ಕಂಥ ದಿನ. ಒಳ್ಳೆ ನಿಮ್ಮ ಬುದ್ಧಿಯನ್ನು ಸಾತ್ವಿಕತೆಯಲ್ಲಿ ಇಟ್ಕೋಬೇಕು. ಅದು ನಿಮಗೆ ಪರಿಪೂರ್ಣವಾಗಿ ಒಬ್ಬ ಮನುಷ್ಯನನ್ನು ತುಂಬ ಸೊಫಿಸ್ಟಿಕೇಟೆಡ್ ಆಗಿ ಮಾಡ್ತದೆ. ಅದು ನಿಮ್ಮನ್ನು ಒಂದು ವ್ಯಕ್ತಿ ಅಭಿವ್ಯಕ್ತಿಯನ್ನಾಗಿ ಮಾಡ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗುತ್ತೆ. ಮಕ್ಕಳೊಟ್ಟಿಗಿನ ಬಾಂಧವ್ಯದಲ್ಲಿ ಉತ್ತಮವಾಗಿರ್ತಕ್ಕಂಥ ನಡತೆಗಳನ್ನು ಬೆಳೆಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಸಾಧ್ಯವಾದಷ್ಟು ಆಧ್ಯಾತ್ಮಿಕ ಚಿಂತನೆಗಳು ನಿಮಗೆ ಶುಭವನ್ನು ತರ್ತದೆ. ವಿದ್ಯಾರ್ಥಿಗಳು ಕೂಡ ಶುಭತ್ವ ಇರ್ತಕ್ಕಂಥ ದಿನ ಕೂಡ ಆಗುತ್ತೆ. ಆ ಕ್ರಿಯೇಟಿವಿಟಿ ಇನ್ನಷ್ಟು ಬೆಳೆಸ್ಕೊಂಡಾಗ ತುಂಬ ಯಶಸ್ಸು. ಸಾಧ್ಯವಾದರೆ ಗಣಪತಿಯ ಮಂತ್ರಗಳನ್ನು ಚಾಂಟ್ ಮಾಡಿ. ಓಂ ಗಂ ಗಣಪತಯೇ ನಮಃ ಮಂತ್ರಗಳು ಶುಭವನ್ನು ತರ್ತದೆ. ಅದೇ ರೀತಿಯಾಗಿ ವೃಷಭ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡೋದಾದರೆ, ವೃಷಭ ರಾಶಿಯವರಿಗೆ ಸ್ವಲ್ಪ ವಾಹನದ ವಿಚಾರವಾಗಿ ನಷ್ಟವನ್ನು ಅನುಭವಿಸ್ತೀರಿ. ಆರೋಗ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ವ್ಯತ್ಯಾಸಗಳು ಕಂಡುಬರುತ್ತೆ. ಇನ್ಫೆಕ್ಷನ್, ವೈರಲ್ ಫೀವರ್ ಕಾಣಿಸ್ತಕ್ಕಂಥ ಸನ್ನಿವೇಶ ಆ ವೃಷಭ ರಾಶಿಯವರಿಗಿರುತ್ತೆ. ನೆಮ್ಮದಿ ಸ್ವಲ್ಪ ಕಷ್ಟ. ಇದರ ಮನೆಯ ವಾತಾವರಣ ಸ್ವಲ್ಪ ಮಟ್ಟಿಗೆ ಬಿಗುವಿನ ವಾತಾವರಣ ಇರ್ತದೆ. ಭೂಮಿಗೆ ಬಂಡವಾಳ ಹಾಕ್ಬೋದು ಈ ದಿನ. ತಾವು ಏನಾದರೂ ಖರೀದಿ ಮಾಡ್ತಾ ಇದ್ದೀರಾ ಅಥವಾ ನೋಡಕ್ಕೆ ಹೋಗ್ತಾ ಇದ್ದೀರಾ ಅಂದರೆ ಆ ವಿಚಾರದಲ್ಲಿ ಸ್ವಲ್ಪ ಯಶಸ್ಸನ್ನು ಸಿಗ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ ತೋರಿಸ್ತದೆ. ಹಾಗೆ ನೆಮ್ಮದಿ ನೆಮ್ಮದಿಯ ವಿಚಾರಕ್ಕೆ ಬಂದಾಗ ಸ್ವಲ್ಪ ಮಟ್ಟಿಗೆ ನೆಮ್ಮದಿಯ ವಿಚಾರದಲ್ಲಿ ಕಾನ್ಫ್ಲಿಕ್ಟ್ ಇರ್ತದೆ. ವಾತಾವರಣ ಸ್ವಲ್ಪ ಬಿಗುವಿನ ವಾತಾವರಣ ಮನೆಯಲ್ಲಿ ಇರ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ ತೋರಿಸ್ತದೆ. ಹಾಗೆ ಸಂಗಾತಿಯೊಟ್ಟಿಗಿನ ಬಾಂಧವ್ಯದಲ್ಲಿ ಸ್ವಲ್ಪ ಕೊರತೆ, ಪ್ರೀತಿಯ ವಿಚಾರದಲ್ಲಿ ಅಂದರೆ ಪ್ರೀತಿಯ ವಿಚಾರದಲ್ಲಿ ಕೊರತೆ, ಸಂಗಾತಿಯೊಟ್ಟಿಗೆ ತುಂಬ ಅನ್ಯೂನ್ಯತೆ ಇತ್ತು, ಯಾಕೋ ಈ ಥರ ಸ್ವಲ್ಪ ಮಟ್ಟಿಗೆ ಇಂಟ್ರೆಸ್ಟ್ ಕಡಿಮೆ ಆಗ್ತಕ್ಕಂಥ ಸನ್ನಿವೇಶ ಬರ್ತದೆ.
ಒಂದು ಶುಭ ಹೇಳ್ತಕ್ಕಂಥ ವಿಚಾರಕ್ಕೆ ಭೂಮಿಯ ವಿಚಾರದಲ್ಲಿ ಏಳಿಗೆ ಆಗ್ತದೆ. ಭೂಮಿಗೆ ಬಂಡವಾಳ ಆಗ್ತಕ್ಕಂಥದ್ದು, ಖರೀದಿ ಮಾಡ್ತಕ್ಕಂಥ ಸನ್ನಿವೇಶ ಬರ್ತದೆ, ಇವೆಲ್ಲ ಶುಭ ಇರ್ತದೆ. ಆದರೆ ವಾಹನ ಚಾನಲ್ ಇದ್ದೀರಾ, ಸ್ವಲ್ಪ ಜಾಗರೂಕರಾಗಿ ಹೋಗಿರ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ ನಾನು ಸಜೆಸ್ಟ್ ಮಾಡ್ತಾ ಇದ್ದೇನೆ. ಹಾಗೆ ತ್ರಯಂಬಕ ಮಂತ್ರಗಳನ್ನು ಸಾಧ್ಯವಾದಷ್ಟು ಪಠನೆ ಮಾಡಿಕೊಳ್ಳಿ. ವೃಷಭ ರಾಶಿಯವರಿಗೆ ಒಂದಷ್ಟು ಶುಭಕಾಲ ಆಗ್ತಕ್ಕಂಥದ್ದು ಇರುತ್ತೆ, ಒಳ್ಳೆಯದಾಗುತ್ತೆ ಕೂಡ. ಹಾಗೆ ಮಿಥುನ ರಾಶಿಯವರಿಗೆ the best day ನಾವು ಹೇಳ್ತಕ್ಕಂಥ ವಿಚಾರಗಳಲ್ಲಿ ತುಂಬ ಬೆಸ್ಟ್ ಆಗಿರ್ತಕ್ಕಂಥ ವಿಚಾರ. ಇದುಗೆ ನಿಮಗೆ ಲಾಭವನ್ನು ತರ್ತಕ್ಕಂಥದ್ರಲ್ಲಿ ಎರಡು ಮಾತೇ ಇಲ್ಲ. ತುಂಬಾ ಕಮಿಷನ್ ಆಧಾರಿತ ವ್ಯಕ್ತಿಗಳಾಗಿದ್ದೀರಿ ಅಂದಾಗ ಅಲ್ಲೂ ಕೂಡ ನಿಮಗೆ ಲಾಭ ಲಭ್ಯ, ನಿಮ್ಮ ಸಹೋದರಗಳಿಂದ ಲಾಭ ಲಭ್ಯ ಆಗ್ತಕ್ಕಂಥದ್ದು ಇರ್ತದೆ. ನೀವು ನಿಮ್ಮ ಕಮ್ಯುನಿಕೇಷನ್ಸು ಮತ್ತೊಂದು ಇವೆಲ್ಲ ವಿಚಾರದಲ್ಲಿ ಲಾಭವನ್ನು ನೋಡ್ತಕ್ಕಂಥದ್ದು ಕೂಡ ತುಂಬ ಜಾಸ್ತಿ ಇದೆ. ಮಿಥುನ ರಾಶಿಯವರಿಗೆ ತಮ್ಮ ಕೆಲಸದ ವಿಚಾರದಲ್ಲೂ ಕೂಡ ಒಂದು ಎಫರ್ಟಿಂದ ಅತ್ಯಂತವಾಗಿರ್ತಕ್ಕಂಥ ಲಾಭ ಏಳಿಗೆ ಸಿಗ್ತಕ್ಕಂಥದ್ದಿರುತ್ತೆ. ಜೊತೆಗೆ ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ, ಸ್ಟಾಕಿಸ್ಟ್ಗಳಿಗೆ ಈ ದಿನ ಒಂದು ಒಳ್ಳೆಯ ಕಮಿಷನ್ ಲಭ್ಯತೆ ತುಂಬ ಜಾಸ್ತಿ ಇದೆ. ಮಿಥುನ ರಾಶಿಯವರಿಗೆ ಒಳ್ಳೆಯ ಶುಭ ದಿನ. ಖಂಡಿತವಾಗಿ ನೀವು ಸಹಿತವಾಗಿ ಗಣಪತಿ ಆರಾಧನೆ ಅಥವಾ ಸುಬ್ರಹ್ಮಣ್ಯನ ಆರಾಧನೆಯನ್ನು ಮಾಡಿಕೊಳ್ಳಿ, ಇನ್ನಷ್ಟು ಶುಭ ಆಗ್ತದೆ. ಹಾಗೆ ಕಟಕ ರಾಶಿಯವರ ವಿಚಾರಕ್ಕೆ ಬಂದಾಗ, ಕಟಕ ರಾಶಿಯವರಿಗೆ ನೋಡಿ ಕುಟುಂಬ ಸ್ಥಾನದಲ್ಲೇ ಒಂದು ರೀತಿಯಾಗಿ ನೋಡಿ ಕುಟುಂಬ ಸ್ಥಾನದಲ್ಲೇ ಕುಜ ಕೇತರಿದ್ದಾರೆ. ದಶಮ ಸ್ಥಾನದಲ್ಲಿ ರಾಶ್ಯಾಧಿಪತಿ, ಹೆಸರು ಕೀರ್ತಿ ಪ್ರತಿಷ್ಠೆ ಗಳಿಸಲೇಬೇಕು. ಇಲ್ಲಿ ಮನೆಯವರೇ ಸ್ವಲ್ಪ ಮಟ್ಟಿಗೆ ನಿಮಗೆ ಕೆಲವೊಂದು ಸಮಸ್ಯೆಗಳನ್ನು ತರಬಹುದು ಅಥವಾ ಹಣಕಾಸಿನ ವಿಚಾರದಲ್ಲಿ ಹಿನ್ನಡೆಯನ್ನು ಸಾಧ್ಯತೆಗಳು ಬರ್ಬೋದು. ಆದರೆ ನೀವು ಈ ದಿನ ಎಲ್ಲವನ್ನ ದೂರವನ್ನು ತಳ್ಳಿ ನಿಮ್ಮ ಒಂದು ತನದ ಮೂಲಕ ಮ್ಯಾಕ್ಸಿಮಮ್ ಸಕ್ಸಸ್ ರೇಟನ್ನು ಕಾಣ್ತಕ್ಕಂಥ ಸಾಧ್ಯತೆ. ನಾನು ಬಲವಾಗಿ ಬ ಬಲಪ್ರಯೋಗದಿಂದ ಆದರೂ ಪರವಾಗಿಲ್ಲ, ನನ್ನ ಹೆಸರು ಕೀರ್ತಿಯನ್ನು ಉಳಿಸ್ಕೋಬೇಕು ಅಂತಕ್ಕಂಥದ್ದು ಇರ್ತದೆ. ರಾಜಕೀಯವಾಗಿ ಲಭ್ಯತೆ ಇರ್ತಕ್ಕಂಥ ದಿನ, ಬಟ್ ಎಫರ್ಟಿಂದ ಅತ್ಯಂತ ಲಾಭವನ್ನು ಸಾಧಿಸ್ತಕ್ಕಂಥ ದಿನದಲ್ಲಿ ಒಂದು. ಬಟ್ ಒನ್ ಥಿಂಗ್, ಕುಟುಂಬದೊಟ್ಟಿಗೆ ವ್ಯಾಜ್ಯಗಳನ್ನು ತಪ್ಪಿಸಿ ಈ ದಿನ. ಆ ವ್ಯಾಜ್ಯಗಳು ಸ್ವಲ್ಪ ಮಟ್ಟಿಗೆ ನಿಮಗೆ ಸಮಸ್ಯೆಯನ್ನು ತರಬಹುದು. ಗಣಪತಿಯ ದೇವಸ್ಥಾನ, ಗಣಪತಿಗೆ ಗರ್ಕೆಯ ಆಹಾರವನ್ನು ಕೊಟ್ಟು ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಅತಿ ಮುಖ್ಯ ಆಗ್ತದೆ. ಸಿಂಹರಾಶಿಯ ವಿಚಾರಕ್ಕೆ ಬಂದಾಗ ಸಿಂಹರಾಶಿಯವ್ರಿಗೂ ಇದ್ದಕ್ಕಿದ್ದ ಹಾಗೆ ಭಾಗ್ಯ, ದೂರ ಪ್ರಯಾಣಗಳು, ಹಾಗೆ ಒಂದಷ್ಟು ಜನಗಳ ಸಹಾಯದಿಂದ ನಿಮ್ಮ ಸಮಸ್ಯೆ ಪ್ರಮಾಣ ಕಡಿಮೆ ಆಗುತ್ತೆ. ಆದರೆ ಒಂದು ಥಿಂಗ್ ಏನಪ್ಪ ಅಂದರೆ ನೋಡಿ, ಲಗ್ನದಲ್ಲೇ ಕುಜಕೇತರಿದ್ದಾರೆ, ಒಂಬತ್ತರ ಸ್ಥಾನ ಚಂದ್ರ. ಆಧ್ಯಾತ್ಮಿಕವಾಗಿ ಚಿಂತನೆಗಳು ಜಾಸ್ತಿ ಮಾಡಬೇಕು ತಾವು. ಧರ್ ಧರ್ಮವಾಗಿದ್ದಾಗ, ಯಾಕೆಂದರೆ ಕೇತು ಮೋಕ್ಷಕಾರಕ ಅಂತ ಕೂಡ ಕರೆದ್ವಿ, ಧರ್ಮವಾಗಿದ್ದಾಗ ಮಾತ್ರ ನಿಮಗೆ ಏಳಿಗೆಯ ದಿನ. ಅಧರ್ಮವಾಗಿದ್ದರೆ ಸಿಂಹರಾಶಿಯವ್ರಿಗೆ ಇವೆಲ್ಲ ಕೂಡ ರಿವರ್ಸ್ ಆಗ್ತದೆ. ಸಹಾಯಹಸ್ತ ಕೊರತೆ ಆಗ್ತಕ್ಕಂಥದ್ದಿರುತ್ತೆ, ತ ಪ್ರಯಾಣದಲ್ಲಿ ನಷ್ಟವನ್ನು ಅನುಭವಿಸ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಧಾರ್ಮಿಕ ಚಿಂತಕರಾಗಿದ್ದಾಗ ಮಾತ್ರ ನಿಮಗೆ ಸಿಂಹರಾಶಿಯವ್ರಿಗೆ ಶುಭದ ದಿನ.
ತಂದೆಯ ಆರೋಗ್ಯದ ವಿಚಾರವನ್ನು ಎಚ್ಚರಿಕೆಯನ್ನು ನೋಡ್ಕೋಬೇಕಾಗತ್ತೆ. ತಂದೆ ತಾಯಿಯವರ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಹಿನ್ನಡೆ ಅನುಭವಿಸ್ತಕ್ಕಂಥ ಕಾಲ ಕೂಡ. ಯಾರ್ಯಾರು ಸಿಂಹರಾಶಿಯಲ್ಲಿದ್ದೀರೋ ಸಾವಧಾನ ಚಿತ್ತರಾಗಿ ಶಾಂತ ರೀತಿಯಿಂದ ಇವತ್ತು ವರ್ತನೆಯನ್ನು ಮಾಡಿ, ಖಂಡಿತ ನಿಮಗೆ ಮ್ಯಾಕ್ಸಿಮಮ್ the best day ಕೂಡ ಆಗ್ತದೆ. ಹಾಗೆ ಗಣಪತಿಯ ಆರಾಧನೆಯನ್ನು ಮಾಡಿಕೊಳ್ಳಿ, ಇನ್ನಷ್ಟು ಶುಭ ಆಗ್ತದೆ. ಹಾಗೆ ಕನ್ಯಾ ರಾಶಿಯ ವಿಚಾರಕ್ಕೆ ಬರೋಣ. ಕನ್ಯಾ ರಾಶಿಯವರು ಎಷ್ಟು ತೀಕ್ಷ್ಣವಾಗಿ ಎಷ್ಟು ಎಚ್ಚರಿಕೆಯಿಂದ ಇರ್ತೀರೋ ಅಷ್ಟು ಕೂಡ ಒಳ್ಳೆಯದೇ. ಒಂದು ವಿಚಾರದಲ್ಲಿ ಈ ದಿನ ಪೆಟ್ಟು ಬೀಳ್ತಕ್ಕಂಥದ್ದು ಕಾಲಿಗೆ, ಅದು ಪೆಟ್ಟು ಬಿದ್ದು ಆಪರೇಷನ್ಗೆ ನಾವು ಹೋಗ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಸೊ ಬ್ಲಡ್ ಬ್ಲೀಡಿಂಗ್ ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶ ಕೂಡ ನಾವು ನೋಡಿದ್ವಿ. ಕನ್ಯಾ ರಾಶಿಯವರಾಗಿದ್ದೀರಾ, ಸ್ವಲ್ಪ ಎಚ್ಚರಿಕೆಯಿಂದ ಇರ್ತಕ್ಕಂಥದ್ದು ಬಹಳ ಮುಖ್ಯ. ಆ ರಿಸರ್ಚ್ ರಿಲೇಟೆಡಲ್ಲಿದ್ದರೆ ಅಥವಾ ಅರ್ಚಕರು ಅಥವಾ ತಾವು ಪೂಜಾ ಪುನಸ್ಕಾರಗಳಲ್ಲಿ ಆ ಕ್ಷೇತ್ರ ಫಲದಲ್ಲಿದ್ದಾಗ ಕನ್ಯಾ ರಾಶಿಯವರಿಗೆ ಕೊಂಚ ಲಾಭದ ದಿನ. ವಿದೇಶದಲ್ಲಿದ್ದೀರಿ, ಕೊಂಚ ಲಾಭ ಇರ್ತದೆ. ಇಲ್ಲ ಸ್ವಲ್ಪ ಸಮಸ್ಯೆದಾಯಕ, ಲಾಭದ ಕೊರತೆ, ಅವಮಾನಗಳನ್ನು ಎದುರಿಸ್ತಕ್ಕಂಥ ಸನ್ನಿವೇಶ, ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥ ಸನ್ನಿವೇಶ, ಬೆಡ್ರಿಡನ್ ಆಗ್ತಕ್ಕಂಥ ಸನ್ನಿವೇಶಗಳು ಜಾಸ್ತಿ ತೋರಿಸ್ತಾ ಇರೋದ್ರಿಂದ ಸ್ವಲ್ಪ ಎಚ್ಚರಿಕೆ. ತ್ರಯಂಬಕ ಮಂತ್ರ, ಶಿವನಿಗೆ ಅಷ್ಟೋತ್ತರಗಳನ್ನು ಮಾಡಿಸ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಕನ್ಯಾ ರಾಶಿಯವರು ತುಂಬ ಎಚ್ಚರಿಕೆಯಿಂದ ಇರಬೇಕಾಗಿರ್ತಕ್ಕಂಥ ದಿನ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ಭರ್ಜರಿಯಾಗಿರ್ತಕ್ಕಂಥ ಲಾಭವನ್ನು ನೋಡ್ತಕ್ಕಂಥ ದಿನ. ಈ ದಿನ ತಮ್ಮ ಸಂಗಾತಿಯೊಟ್ಟಿಗಿನ ಬಾಂಧವ್ಯತೆಯಲ್ಲಿ ಉತ್ತಮ ಆಗ್ತದೆ. ಲಾಭದಲ್ಲಿ ಅತೀ ಹೆಚ್ಚಿನ ಲಾಭವನ್ನು ನೋಡ್ತಕ್ಕಂಥದ್ದು ಈ ಒಂದು ತುಲಾರಾಶಿಯವರಿಗೆ ತೋರಿಸುತ್ತೆ. ತಮ್ಮ ಸ್ನೇಹಿತರು, ತಮ್ಮ ಎದುರಾಳಿಗಳಿಂದ ಲಾಭವನ್ನು ನೋಡ್ತಕ್ಕಂಥದ್ದು, ಪಾರ್ಟ್ನರ್ಶಿಪ್ಪಲ್ಲಿ ಉತ್ತಮ ಬಾಂಡಿಂಗನ್ನು ಬಳಸ್ಕೊಳ್ತಕ್ಕಂಥ ದಿನ ಸಹಿತವಾಗಿ ಈ ತುಲಾರಾಶಿಯವ್ರಿಗೆ ಆಗ್ತಕ್ಕಂಥದ್ದು ಇರುತ್ತೆ. ಜೊತೆಗೆ ತಾವು ಈ ದಿನ ಹೊಸದಾಗಿ ಏನಾದರೂ ಕ್ರಿಯೇಟ್ ಮಾಡಬೇಕು ಅಂತಕ್ಕಂಥ ಮನೋಭಾವತೆ ಜಾಸ್ತಿ ಬರ್ತದೆ. ಅಫ್ಕೋರ್ಸ್ ಒಳ್ಳೆಯ ತುಲಾರಾಶಿಯವರಿಗೆ ಅತ್ಯುತ್ತಮವಾಗಿರ್ತಕ್ಕಂಥ ದಿನ, ಒಳ್ಳೆಯ ದಿನ, ಹೊಸ ಬಂಡವಾಳವನ್ನು ಹೂಡಿಕೆ ಮಾಡ್ತಕ್ಕಂಥ ದಿನದಲ್ಲಿ ಒಳ್ಳೆಯದಿದೆ. ಹಾಗೆ ವೃಶ್ಚಿಕ ರಾಶಿಗೆ ಬರೋಣ. ವೃಶ್ಚಿಕ ರಾಶಿಯವ್ರಿಗೆ ಈ ದಿನ ಏನಾದರೂ ಕಾಂಪಿಟೇಟಿವ್ ಎಕ್ಸಾಮ್ ಇತ್ತು ಅಥವಾ ರಾಜಕೀಯವಾಗಿ ಏನಾದರೂ ನಾನು ಮಾಡಬೇಕು ಅಂದರೆ ರಾಜಕೀಯವಾಗಿ ಒಂದು ಮನ್ನಣೆಯನ್ನು ತಗೋಬೇಕು, ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಗಳಿಸಬೇಕು ಅಂತಕ್ಕಂಥವ್ರಿಗೆ ಅತ್ಯಂತ the best day. ಒಂದು ವಿಚಾರ, ನಾವು ವೃಶ್ಚಿಕ ರಾಶಿಯವರಿಗೆ ಈ ದಿನ ಯಾವುದಾದ್ರೂ ಸಮಯ ಸಮಾರಂಭಗಳಲ್ಲಿ ಮಾನ್ಯತೆ ಸಿಗೋದು ಸ್ವಲ್ಪ ಕಷ್ಟ, ಗುರುತಿಸಲ್ಲ ಯಾರು ಕೂಡ. ನೀವೆಷ್ಟೇ ದೊಡ್ಡ ಮನುಷ್ಯರಾಗಿದ್ದರೂ ಸ್ವಲ್ಪ ನೆಗ್ಲಿಜಿಯನ್ಸಿ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ದಶಮ ಸ್ಥಾನ, ಹೆಸರು ಕೀರ್ತಿ ಪ್ರತಿಷ್ಠಾ ಸ್ಥಾನದಲ್ಲಿ ಕೂತಿರ್ತಕ್ಕಂಥದ್ದು ಕೇತು ಇದ್ದಾನೆ. ಆ ಹೆಸರು ಕೀರ್ತಿಗೆ ಕಳಂಕವ ತರಬೋದು ಅಥವಾ ಮೋಕ್ಷವನ್ನು ಕೊಡೋದ್ರಿಂದ ನೀವು ಈ ದಿನ ಆ ಥರದ ಒಂದು ಸಭೆ ಸಮಾರಂಭಕ್ಕೆ ಹೋಗಿದ್ದೆ ಅಥವಾ ಇನ್ನೊಂದೇನೋ ಇದೆ, ಯಾಕೋ ನನಗೆ ಆ ಥರದ ಭಾವನೆಗಳು ಮೂಡ್ತಾ ಇಲ್ಲ, ನನಗೆ ಯಾರೂ ಮನ್ನಣೆಯನ್ನು ಕೊಡ್ತಾ ಇಲ್ಲ, ಈ ದಿನ ಅದನ್ನು ಬಿಟ್ಬಿಡಿ, ಪರವಾಗಿಲ್ಲ, ಏನಾಗೋದಿಲ್ಲ. ವೃಶ್ಚಿಕ ರಾಶಿಯವರಿಗೆ ಸಾಧಾರಣ ವ್ಯಕ್ತಿಯಾಗಿ ಇರ್ತಕ್ಕಂಥ ಕೆಲಸವನ್ನು ಮಾಡಿ, ಗಣಪತಿಯ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಗಣಪತಿಯ ದೇವಸ್ಥಾನವನ್ನು ಭೇಟಿ ಮಾಡ್ಕೊಳ್ಳಿ. ಆ ಥರದ್ರಲ್ಲಿ ಸ್ವಲ್ಪ ಮಟ್ಟಿಗೆ ಶುಭತ್ವ ಜಾಸ್ತಿ ಆಗ್ತಾ ಬರ್ತದೆ. ಜೊತೆಗೆ ಕುಜನೊಟ್ಟಿಗೆ ಕೇತುವಿದ್ದಾನೆ. ಆರು ಹತ್ತರ ಸಂಬಂಧ ವೈವಾಹಿಕ ಜೀವನ ಬಹಳ ಕೇರ್ಫುಲ್ ಆಗಿ ನೋಡ್ಕೋಬೇಕು. ಇಲ್ಲಿ ಏನಾದರೂ ಆ ಥರದ ಸಮಸ್ಯೆಗಳು ನಿರ್ಮಾಣವಾದರೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಸರ್ಕಾರದೊಟ್ಟಿಗಿನ ಅಥವಾ ಬಾಂಧ ಏನಾದರೂ ಒಂದು ಕಾಂಟ್ರಾಕ್ಟಲ್ಲಿದ್ದೀರಿ ವೃಶ್ಚಿಕ ರಾಶಿಯವರು, ಸರ್ಕಾರದೊಟ್ಟಿಗಿನ ಬಾಂಧವ್ಯತೆ, ಅಧಿಕಾರದೊಟ್ಟಿಗಿನ ಬಾಂಧವ್ಯತೆಯನ್ನು ಸರಿಯಾಗಿ ಇಟ್ಕೋಬೇಕು. ಅನ್ನೆಸೆಸರಿಯಾಗಿ ನೀವು ಅವರೊಟ್ಟಿಗೆ ವಿವಾದಕ್ಕೆ ಇಳಿದ್ರೆ ಇಲ್ಲಿ ಸ್ವಲ್ಪ ತೊಡಕಾಗ್ತಕ್ಕಂಥ ಸನ್ನಿವೇಶ ಬರ್ತದೆ. ಯಾರು ವೃಶ್ಚಿಕ ರಾಶಿಯಲ್ಲಿದ್ದೀರೋ ಬಟ್ ದಶಮ ಸ್ಥಾನ ಅತ್ಯಂತ ಕೇಂದ್ರ ಕೇಂದ್ರ ಸ್ಥಾನವಾಗಿರೋದ್ರಿಂದ, ಅದರಲ್ಲೂ ಸಹಿತವಾಗಿ ಕೇತು ಶುಭ ಸ್ಥಾನದಲ್ಲಿ ಕೂತಿರೋದ್ರಿಂದ ಬಟ್ ರಾಜಕೀಯವಾಗಿರ್ತಕ್ಕಂಥವ್ರಿಗೆ ಉತ್ತಮವಾಗಿರ್ತಕ್ಕಂಥ ಬೆಲೆ ಲಭ್ಯ ಆಗ್ತದೆ, ಖಂಡಿತ ಒಳ್ಳೆಯದಿದೆ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಧನುರಾಶಿಯವರು ತಂದೆಯ ಆರೋಗ್ಯದ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಸ್ವಲ್ಪ ಪ್ರಯಾಣ, ದೂರ ಪ್ರಯಾಣ ಬೆಳೆಸ್ತಾ ಇದ್ದೆ, ವಿದೇಶ ಪ್ರಯಾಣ ಬೆಳೆಸ್ತಾ ಇದ್ದೆ, ಸ್ವಲ್ಪ ಮಟ್ಟಿಗೆ ಅಡೆತಡೆಗಳು ಬರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತಾ ಇದೆ. ಸ್ವಲ್ಪ ಲೇಸಿನೆಸ್ ಕಾಡ್ತಕ್ಕಂಥದ್ದಿರುತ್ತೆ. ಚೂರು ಭಾಗ್ಯದ ವಿಚಾರದಲ್ಲಿ ಕೊರತೆ ಧನುರಾಶಿಯವ್ರಿಗೆ. ಭಾಗ್ಯದ ಕೊರತೆ ಅಂದರೆ ಕಷ್ಟಕ್ಕೆ ಯಾರು ಸ್ಪಂದಿಸ್ತಕ್ಕಂಥದ್ದು ಕಡಿಮೆ, ಯಾರು ಕೂಡ ಸ್ಪಂದಿಸೋದಿಲ್ಲ. ಜೊತೆಗೆ ಹಣಕಾಸಿನ ವಿಚಾರ, ಜೊತೆಗೆ ಅಧಿಕಾರದ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಬದಲಾವಣೆಯನ್ನು ಬಯಸ್ತಕ್ಕಂಥ ದಿನ. ಸಾಧ್ಯವಾದಷ್ಟು ಈ ದಿನ ಏನಾದರೂ ಚೇಂಜ್ ಆಫ್ ಜಾಬ್ ಮಾಡಬೇಕು ಅಂತಕ್ಕಂಥದ್ದು ನಿಮ್ಮ ಮನಸ್ಸಲ್ಲಿ ಧನುರಾಶಿಯವ್ರಿಗೆ ಬರ್ತದೆ. ಸ್ವಲ್ಪ ಸೋಂಬೇರಿತನ ಕಾಡುತ್ತೆ. ಒಂದು ದಿನ ತಿಳ್ಕೊಳ್ಳಿ, ಅವಕಾಶಗಳಿಂದ ವಂಚಿತ ಈ ದಿನ. ಸರಿಯಾಗಿ ಪ್ಲ್ಯಾನ್ ಮಾಡ್ಕೊಳ್ಳಿ ಧನುರಾಶಿಯವ್ರಿಗೆ. ಏನಾದರೂ ಮುಂಚೆ ಈ ದಿನ ಒಳ್ಳೆಯ ಇಂಪಾರ್ಟೆಂಟ್ ಕೆಲಸ ಇತ್ತು ಅಂದಾಗ ಮಸ್ಟ್ ಆ್ಯಂಡ್ should ಶಿವನ ದೇವಸ್ಥಾನವನ್ನು ಭೇಟಿ ಮಾಡಿ, ಅಲ್ಲಿ ಅರ್ಚನೆಯನ್ನು ಮಾಡಿಸಿ, ಸಾಧ್ಯವಾದರೆ ಗೋಧಿಯ ಪಾಯಸವನ್ನು ಹಂಚತಕ್ಕಂಥ ಕೆಲಸವನ್ನು ಮಾಡಿ. ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಅತಿ ಮುಖ್ಯ. ಇಂಪಾರ್ಟೆಂಟ್ ಏನೋ ಒಂದು ನಾನು ಯಾರನ್ನೋ ವ್ಯಕ್ತಿಗಳನ್ನು ಮೀಟ್ ಮಾಡೋಕ್ಕೆ ಹೋಗ್ತಿದ್ದೀನಿ ಅಂದರೆ ಈ ದಿನ ಧನುರಾಶಿಯಲ್ಲಿರ್ತಕ್ಕಂಥವ್ರು ಗಾಯತ್ರಿ ಮಂತ್ರವನ್ನು ಹನ್ನೊಂದು ಬಾರಿ ಚಾಂಟ್ ಮಾಡೋಗಿ, ಅಡೆತಡೆಗಳು ದೂರ ಆಗ್ತಕ್ಕಂಥದ್ದು ಕೂಡ ನಾವು ನೋಡ್ಬೋದು. ಇಂಪಾರ್ಟೆಂಟ್ ಕೆಲಸ ಇದೆ ಗುರುಗಳೇ, ಹೋಗಲೇಬೇಕು ಅಂತಕ್ಕಂಥವ್ರು ಗಾಯತ್ರಿ ಮಂತ್ರಗಳನ್ನು ಹೇಳ್ಕೊಂಡು ಹೋಗಿ ಧನುರಾಶಿಯಲ್ಲಿರ್ತಕ್ಕಂಥವ್ರಿಗೆ ಮ್ಯಾಕ್ಸಿಮಮ್ ಶುಭ ಆಗ್ತದೆ. ತಂದೆಯ ಆರೋಗ್ಯದ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ಒಂದು ವಿಚಾರ, ಈ ದಿನ ಕೆಲವೊಂದು ಸಮಸ್ಯೆಗಳನ್ನು ಸಂಧಾನದ ಮೂಲಕ ಬಗೆಹರಿಸ್ಕೊಳ್ತಕ್ಕಂಥ ಕಾಲ ಧನುರಾಶಿಯವ್ರಿಗೆ. ಇದೊಂದು ಸುದಿನದ ಕಾಲ, ಮಾಡ್ಕೊಳ್ಳಿ, ಶುಭ ಆಗ್ತದೆ.
ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ಮಕರ ರಾಶಿಯವರಿಗೆ ಶುಭ ಅಶುಭ ಎರಡೂ ಕೂಡ ಇರ್ತಕ್ಕಂಥದ್ದು. ಒಂದು ಕಷ್ಟಗಳಿಗೆ ಮುಕ್ತಿ, ಇನ್ನೊಂದು ಕಷ್ಟಗಳು ಬರ್ತಕ್ಕಂಥ ಸಾಧ್ಯತೆ. ಅಂದರೆ ಅರ್ಥಾತ್ ಸ್ವಲ್ಪ ಮಟ್ಟಿಗೆ ಅವಮಾನಗಳನ್ನು ಎದುರಿಸ್ಬೋದು. ಇನ್ನೊಂದು ನಿಗೂಢತೆಯಿಂದ ನಿಮಗೆ ಧನಪ್ರಾಪ್ತಿ ಅಂತ ಕೂಡ ನೋಡಿದ್ವಿ. ಲಾಭಾಧಿಪತಿ ಜೊತೆ ಕೇತುವಿದ್ದಾನೆ. ಭೂಮಿಯ ವಿಚಾರದಲ್ಲಿ ಅತ್ಯಂತ ಲಾಭವನ್ನು ನೋಡ್ತೀರಿ, ಅಥವಾ ಒಳ್ಳೆಯ ಜಾಗ ನಿಮಗೆ ಕಡಿಮೆ ರೇಟಿಗೆ ಸಿಕ್ಬಿಡುತ್ತೆ. ಇದೊಂದು ಮಕರ ರಾಶಿಯವರಿಗೆ ವರದಾನವಾಗಿರ್ತಕ್ಕಂಥ ದಿನ. ಇದನ್ನು ಆ ಥರ ಪ್ರಯತ್ನ ಮಾಡ್ತಿದ್ದೀರಾ, ಯಾವುದೋ ಒಂದು ಮನೆ ಸೈಟ್ಗೋ ಮನೆಗೋ ಹೋದ್ವಿ, ನಿಮಗೆ ಯೂಶ್ವಲಿ the best ಆ ಥರದಲ್ಲಿ ನಿಮಗೆ ಒಳ್ಳೆಯ ಒಂದು ರೇಟ್ಗೋ ಮತ್ತೊಂದಕ್ಕೋ ಬೇಗ ಆಗ್ಬಿಡುತ್ತೆ, ಎಕ್ಸ್ಪೆಕ್ಟೇಟ್ ಮಾಡೋದಕ್ಕೆ ಆಗೋದಿಲ್ಲ. ಹನ್ನೆರಡು ಮನಿ ಬರ್ತಕ್ಕಂಥ ಸಾಧ್ಯತೆ ಕೂಡ ಈ ಮಕರ ರಾಶಿಯವ್ರಿಗೆ ದಿನ ತೋರಿಸ್ತದೆ. ಭಾಳ ವಿಶೇಷತೆ ನೋಡಿ, ಒಂದು ಏನೇ ಆದರೂ ಅಷ್ಟಮ ಸ್ಥಾನ is a dangerous ಸ್ಥಾನ ಅಂತ ನೋಡಿದ್ವಿ. ಸಾಧ್ಯವಾದಷ್ಟು ಗಣಪತಿಯ ಅಷ್ಟೋತ್ತರ ತಾವು ಮಲಗ್ತಕ್ಕಂಥ ಕೋಣೆಯಲ್ಲಿ ಈ ದಿನ, ಇಂದಿನ ರಾತ್ರಿ ಆದರೂ ಆಗಿರ್ಬೋದು, ಇಂದಿನ ರಾತ್ರಿ ಸ್ವಲ್ಪ ಕರ್ಪೂರವನ್ನು ತುಪ್ಪದಲ್ಲಿ ಅದ್ದಿ ಉರಿಸ್ಬಿಟ್ಟು ಮಲ್ಕೊಳ್ಳಿ. ಸ್ವಲ್ಪ ಶುಭತ್ವವನ್ನು ಯೋಚನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಓಂ ಗಂ ಗೌ ಗಣಪತಯೇ ವಿಘ್ನ ವಿನಾಶಿನೇ ಸ್ವಾಹ. ಓಂ ಗಂ ಗೌ ಗಣಪತಯೇ ವಿಘ್ನ ವಿನಾಶಿನೇ ಸ್ವಾಹ. ಯಾವುದಾದ್ರೂ ಮುಖ್ಯ ಕೆಲಸಕ್ಕೆ ಹೋಗಬೇಕಾದ್ರೆ ಈ ಮಂತ್ರವನ್ನು ಹೇಳ್ಕೊಂಡು ಹೋಗಿ. ಅಥವಾ ಯಾವುದೋ ಇಂಟರ್ಫೇಸ್ ಮಾಡಬೇಕಾಗಿತ್ತು, ಅಥವಾ ಯಾವುದೋ ಇಂಪಾರ್ಟೆಂಟ್ ಮೀಟಿಂಗ್ ಇತ್ತು, ಇದು ನಿಮಗೆ ಬರ್ತಕ್ಕಂಥ ಕಷ್ಟಗಳನ್ನು ರೆಡ್ಯೂಸ್ ಮಾಡುತ್ತೆ, ಮ್ಯಾಕ್ಸಿಮಮ್ ಶುಭವನ್ನು ಕೊಡುತ್ತೆ. ಅತ್ಯಂತ ಶುಭ ನೀವು ಖರೀದಿ ಮಾಡ್ತಕ್ಕಂಥ ಯೋಗ ತುಂಬ ಜಾಸ್ತಿ ಇದೆ. ಬಂಡವಾಳ ಅಂದರೆ ಆ ಥರದಲ್ಲಿ ನಿಮಗೆ ಹೆಚ್ಚಿನ ಲಾಭವನ್ನು ಸಿಗ್ತಕ್ಕಂಥ ಸಾಧ್ಯತೆಯನ್ನು ಕೂಡ ಬರ್ತದೆ. ಹಾಗೆ ಕುಂಭರಾಶಿಯವರ ಇದರದ ಫಲಾಫಲ ಆಗಿರತಕ್ಕಂಥದ್ದು ನೋಡಿ. ಕುಂಭರಾಶಿಯವರ ವಿಚಾರಕ್ಕೆ ಬಂದಾಗ ತಾವು ತಮ್ಮ ಸಾಂಸಾರಿಕ ಜೀವನ ಅಥವಾ ನಿಮ್ಮ ಸ್ನೇಹಿತರು ಕಮಿಷನ್ ಪಾರ್ಟ್ನರ್ಶಿಪ್ ಪಾರ್ಟ್ನರ್ಶಿಪ್ಪಲ್ಲಿದ್ದೀವಿ ಅಂದಾಗ ನಿಮಗೆ ಒಳ್ಳೆಯದು ಇದೆ, ಇಲ್ಲ ಅಂತ ಹೇಳಲಿಕ್ಕಿಲ್ಲ. ಆದರೆ ಬಹಳ ಜಾಗರೂಕತೆಯಿಂದ ವ್ಯವಹಾರವನ್ನು ಮಾಡಬೇಕಾಗ್ತದೆ. ತಾವು ಏನಾದರೂ ಅಗ್ರಿಮೆಂಟಿಗೆ ಸೈನ್ ಹಾಕಬೇಕು ಈ ದಿನ ಅಂದಾಗ ನೀವು ಸರಿಯಾದಂಥ ರೆಕಾರ್ಡನ್ನು ನೀವು ಓದಿ ಅದರಲ್ಲಿ ಏನಿದೆ ಅಂತ ತಿಳ್ಕೊಂಡು ಅನಂತರದಲ್ಲಿ ಮುಂದುವರಿತಕ್ಕಂಥ ಕೆಲಸವನ್ನು ಮಾಡಿ. ಹಾಗೆ ಸಂಬಂಧಗಳ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ, ಅಂದರೆ ನಿಮ್ಮ ಸಂಗಾತಿಯೊಟ್ಟಿಗಿನ ಸಂಬಂಧಗಳ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆಗಳು ಕಾಡ್ತಕ್ಕಂಥ ಸನ್ನಿವೇಶಗಳು ಕುಂಭರಾಶಿಯವರಿಗೆ ಬರ್ತದೆ. ಹಾಗಾಗಿ ಅದರ ವಿಚಾರವಾಗಿ ಸ್ವಲ್ಪ ಮಟ್ಟಿಗೆ ತಾವು ಕೂಲಂಕುಷವಾಗಿ ಒಂದು ನಿರ್ಧಾರಗಳನ್ನು ತಗೊಳ್ತಕ್ಕಂಥದ್ದು ಅತಿ ಮುಖ್ಯ ಆಗ್ತದೆ. ಸಾಧ್ಯವಾದರೆ ನೋಡಿ, ಕುಂಭರಾಶಿಯಲ್ಲಿದ್ದೀರಾ, ಹೊಸ ಸ್ನೇಹಿತರ ಆಗಮವಿದ್ದಾಗ ಅವರೊಟ್ಟಿಗಿನ ಹಿನ್ನೆಲೆಯನ್ನು ಸರಿಯಾಗಿ ವಿಚಾರಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಹಾಗೆ ಈ ದಿನ ಸ್ವಲ್ಪ ಮಟ್ಟಿಗೆ ಅನುಮಾನ ದೃಷ್ಟಿ, ಆ ಮತ್ತು ಜೊತೆಗೆ ಏನಾದರೂ ಕೆದಕ್ತಕ್ಕಂಥ ದೃಷ್ಟಿ, ಆ ಥರದ ಸ್ವಭಾವವನ್ನು ಕಡಿಮೆ ಮಾಡ್ಕೊಳ್ಳಿ. ನನ್ನ ಸಜೆಷನ್ ತೊಗೊಳ್ಳೋದಾದರೆ ಕುಂಭರಾಶಿಯವರು ಕೆದಕಲಿಕ್ಕೆ ಹೋಗಬೇಡಿ, ಏನೇ ವಿಚಾರಗಳನ್ನು ಫ್ರೀ ಬಿಟ್ಟುಬಿಡಿ ಒಂದು ಸ್ವಲ್ಪ, ಯಾವುದೋ ವಿಚಾರಗಳಾಗಿರ್ಬೋದು. ಇದು ನಿಮಗೆ ಸ್ವಲ್ಪ ಮಟ್ಟಿಗೆ ಯಶಸ್ಸನ್ನು ತರ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ.
ಒಟ್ಟಾರೆಯಾಗಿ ಶುಭವಾದರೂ ಕೂಡ ನಿಮಗೇನೋ ಒಂದು ರೀತಿಯಾದಂಥ ಮನೋಭಾವತೆ ಕಾಡುತ್ತೆ. ಅದಕ್ಕೋಸ್ಕರ ಗಣಪತಿಗೆ ಒಂದು ಗರಿಕೆ ಹಾರವನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಅಥವಾ ಮನೆಯಲ್ಲೇ ಗಣಪತಿ ಇದ್ದರೆ ಇಪ್ಪತ್ತೊಂದು ಗರಿಕೆ ಇಡ್ತಾ ಓಂ ಗಂ ಗಣಪತಯೇ ವಿಘ್ನ ವಿನಾಶಿನೇ ಸ್ವಾಹ, ಓಂ ಗಂ ಗಣಪತಯೇ ವಿಘ್ನ ವಿನಾಶಿನೇ ಸ್ವಾಹ, ಓಂ ಗಂ ಗಣಪತಯೇ ವಿಘ್ನ ವಿನಾಶಿನೇ ಸ್ವಾಹ ಮಂತ್ರಗಳನ್ನು ಹೇಳ್ತಾ ಗರಿಕೆಯನ್ನು ಇಟ್ಟು ಪ್ರಾರ್ಥನೆಯನ್ನು ಮಾಡಿ ಶುಭ ಆಗ್ತದೆ. ಕೊನೆಯದಾಗಿ meena rashi. meena rashi ಯ ವಿಚಾರದಲ್ಲಿ ಶತ್ರು ದಮನ ಆಗ್ತಕ್ಕಂಥ ದಿನ, the best day ಕೂಡ. ತಮ್ಮ ಸ್ವಪ್ರಯತ್ನ, ತಾವು ಹಣಬಲದಿಂದಲಾಗಿರ್ಬೋದು, ಯಾವುದೇ ಒಂದು ವಿಚಾರದಲ್ಲಿ ಶತ್ರುವನ್ನು ದಮನ ಮಾಡ್ತಕ್ಕಂಥದ್ದಿರುತ್ತೆ. ಬಿಸ್ನೆಸ್ಸಲ್ಲಿ ಕೂಡ ಒಂದು ಒಳ್ಳೆಯ ಲಾಭವನ್ನು ಪಡಿತಕ್ಕಂಥ ದಿನ. ಜೊತೆಗೆ ಕೋರ್ಟ್ ಕಚೇರಿಯ ವಿಚಾರದಲ್ಲಿ ಕೇಸ್ ಖುಲಾಸೆ ಆಗ್ತಕ್ಕಂಥ ಸಾಧ್ಯತೆಗಳು ಕೂಡ ಇರ್ತದೆ. ಬಟ್ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಚೇತರಿಕೆಯನ್ನು ಕಾಣ್ತೀರಿ. ಚಿಂತನೆಗಳನ್ನು ದೂರ ಮಾಡಿಕೊಳ್ಳಿ. ಮ್ಯಾಕ್ಸಿಮಮ್ ಶುಭದ ಕಾಲ. ಅಬ್ರಾಡ್ ಹೋಗ್ತಿದ್ದೀರಾ, ಬಿಸ್ನೆಸ್ ಒಂದು ಕಾಂಪಿಟೇಷನ್ಸ್ ಇದೆ ಅಂದರೆ ಬಿಸ್ನೆಸ್ ವಿಚಾರವಾಗಿ ಹೋಗ್ತಾ ಇದ್ದೀರಾ, ಶುಭ ಆಗ್ತಕ್ಕಂಥದ್ದು ತುಂಬ ಜಾಸ್ತಿ ಇದೆ. ಹಾಗೆ meena rashi ಭಾಳ ವಿಶೇಷವಾಗಿರ್ತಕ್ಕಂಥದ್ದು ಈ ದಿನ ನಿಮ್ಮ ವಹಿವಾಟುಗಳಲ್ಲಿ ಹೇರಳವಾಗಿರ್ತಕ್ಕಂಥ ಲಾಭಲಭ್ಯ, ಅಂದರೆ ಎಕ್ಸ್ ಅನ್ಎಕ್ಸ್ಪೆಕ್ಟೆಡ್ ಆಗಿ ಇವೆಲ್ಲ ನಿಮಗೆ ಸಿಗ್ತಕ್ಕಂಥದ್ದು meena ರಾಶಿಯವ್ರಿಗೆ ತೋರಿಸ್ತದೆ. ಒಟ್ಟಾರೆಯಾಗಿ ಒಂದು ಧನಾತ್ಮಕವಾಗಿರ್ತಕ್ಕಂಥ ಶಕ್ತಿ ಜಾಸ್ತಿ ಆಗ್ತಕ್ಕಂಥದ್ದು ಇರ್ತದೆ. ಖಂಡಿತ meena ರಾಶಿಯವ್ರಿಗೆ ಶುಭದ ಕಾಲದಲ್ಲಿ ಕೂಡ ಒಂದು. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು ಸ್ನೇಹಿತರೆ. ಬಹಳ ಮುಖ್ಯವಾಗಿ ನಾವು ಈ ದಿನ ಶುಕ್ರವಾರ ಅಷ್ಟಮಿ ಇದೆ ಅಲ್ವಾ? ಅಷ್ಟಮಿ ಭಾಳ ವಿಶೇಷವಾಗಿ ಶತ್ರುವನ್ನು ಸಂಹಾರ ಮಾಡಲಿಕ್ಕೆ, ಕಷ್ಟಗಳನ್ನು ದೂರ ಮಾಡಲಿಕ್ಕೆ ಭಾಳ ವಿಶೇಷತೆ. ಅದರಲ್ಲೂ ಅಶ್ವಿನಿ ನಕ್ಷತ್ರ ಇರ್ತಕ್ಕಂಥ ದಿನ. ನೀವು ನಿಮ್ಮ ಊರಿನಲ್ಲಿ ಯಾವುದಾದ್ರೂ ಹೆಣ್ಣು ದೇವಸ್ಥಾನ ಇದ್ದರೆ ಅಥವಾ ದುರ್ಗಾ ದೇವಸ್ಥಾನಗಳಿದ್ದರೆ, ದುರ್ಗಾ ಪರಮೇಶ್ವರಿ ಯಾವುದಾದ್ರೂ ಆಗಿರ್ಬೋದು, ಅಮ್ಮನವರು, ಯಾವುದೇ ಒಂದು ವಿಚಾರದಲ್ಲಿ ಸ್ತ್ರೀ ದೇವತೆಗಳು, ಕ್ಷುದ್ರ ದೇವತೆಗಳನ್ನು ಬಿಟ್ಟು ಮಿಕ್ಕ ದೇವತೆಗಳನ್ನು ಮ್ಯಾಕ್ಸಿಮಮ್ ಹೆಣ್ಣು ದೇವಸ್ಥಾನಕ್ಕೆ ನೀವು ಕೇವಲ ಆರೇ ಆರು ಕೆಂಪು ದಾಸವಾಳವನ್ನು ತಗೊಂಡೋಗಿ ಅಲ್ಲೇ ಕೂತ್ಕೊಳ್ಳಿ. ನಿಮ್ಮ ಪ್ರಾರ್ಥನೆಯನ್ನು ಆ ತಾಯಿಗೆ ಸಲ್ಲಿಸಿ ಇಪ್ಪತ್ತೊಂದು ಬಾರಿ ಓಂ ದುಂ ದುರ್ಗೇ ದುರ್ಗತಿನಾಶಿನಿ, ಓಂ ದುಂ ದುರ್ಗೇ ದುರ್ಗತಿನಾಶಿನಿ, ಓಂ ದುಂ ದುರ್ಗೇ ದುರ್ಗತಿನಾಶಿನಿ ಈ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಹೇಳಿ ಆ ತಾಯಿಗೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ಕೆಂಪು ದಾಸವಾಳ ಒಂದು ಸುತ್ತಿನದ್ದು. ನಿಜವಾಗ್ಲೂ ನಿಮ್ಮ ಕಷ್ಟ ಕಷ್ಟಗಳಿಗೆ ತಿಲಾಂಜಲಿ ಜಯವನ್ನು ಸಾಧಿಸ್ತಕ್ಕಂಥದ್ದು. ನಿಮಗೆ ಶತ್ರುವನ ವಿರುದ್ಧ, ಸಮಸ್ಯೆಯ ವಿರುದ್ಧ, ಹಾಗೆ ಆರೋಗ್ಯದ ವಿರುದ್ಧ ಯಾವುದಕ್ಕಾದ್ರೂ ಒಂದು ಮೋಕ್ಷ ತಿಲಾಂಜಲಿಯನ್ನು ಸಿಗ್ತಕ್ಕಂಥ ದಿನದಲ್ಲಿ ಒಂದು ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ದಿನ. ಸಾಧ್ಯವಾದಷ್ಟು ನಮ್ಮ ವಿಡಿಯೋಸ್ನ ನೋಡ್ತಿದ್ದೀರಾ, ಈ ಒಂದು ಪರಿಹಾರಗಳನ್ನು ಮಾಡ್ಕೊಳ್ಳಿ, ಮ್ಯಾಕ್ಸಿಮಮ್ ನಿಮಗೆ ಶುಭ ಆಗ್ತಕ್ಕಂಥದ್ದಿರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.